ಗೆದ್ದಿದಾರಲ್ಲ ಕೆಲವರು, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಯಾಕೆ ಫೋಟೋ ತೋರಿಸೋದು? ಹಾಕ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈಕಾರ ಹಾಕ ಕೇಳಿ. ಬೇರೆಯವ್ರ ಹತ್ರ ದುಡ್ಡಿದೆ, ಖರ್ಚು ಮಾಡೋ ದಮ್ಮಿಲ್ಲ. ನಾನು ಸಾಲ ಮಾಡಾದ್ರೂ ಖರ್ಚು ಮಾಡ್ತೀನಿ, ಅದು ನಾನು. ಪವರ್ ಮೇಲೆ ಪ್ರಾಣದ ಮೇಲೆ ಯಾವನ್ಗೂ ಗ್ಯಾರಂಟಿ ಇರಲ್ಲ. ಪವರು ಪರ್ಮನೆಂಟ್ ಅಲ್ಲ, ಪ್ರಾಣನೂ ಪರ್ಮನೆಂಟ್ ಅಲ್ಲ. ಆದ್ರೆ ಜನ ತೋರ್ಸೋ ರೆಸ್ಪೆಕ್ಟ್ ಪರ್ಮನೆಂಟ್ ಸರ್. ಮನ್ಸಿಂದ ಬರ್ಬೇಕು ಸರ್, ಒಳ್ಳೇದ್ ಮಾಡ್ಬೇಕು ಅಂತ.
ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಮೇಲ್ಛಾವಣಿಯನ್ನ ನಿರ್ಮಾಣ ಮಾಡ್ಕೊಟ್ಟಿದ್ದೀರಿ, ಮಾಲನ್ನ ಉಳಿಸ್ಕೊಂಡಿದ್ದೀರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಪುಟ್ಟ ದೇವಾಲಯ, ನಮಗೆಲ್ಲ ಅವ್ರ ದೇವರು, ಒಂದು ಪುಟ್ಟ ದೇವಾಲಯ ತರ ಒಂದು ನಿರ್ಮಿಸಿದೀವಿ. ಸೊ ನಾನು ಪದೇ ಪದೇ ಹೇಳ್ತಿದ್ದೀನಿ, ನನಗೆ SC ST ಸಮುದಾಯದ ಮೇಲೆ ವಿಶೇಷವಾದ ಪ್ರೀತಿ. ನನ್ನ ಅವಶ್ಯಕತೆ ಇರೋದು ಅವ್ರಿಗೆ, ಅವ್ರನ್ನ ಎಂಪವರ್ ಮಾಡಬೇಕು. ಆ ಸಮುದಾಯದ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತಾನೆ ನಾನು ಬಟ್ಟೆ, ಆಂಬುಲೆನ್ಸು, ಸ್ಕಾಲರ್ಶಿಪ್ಪು ಕೊಡ್ತಾ ಇರೋದು. ಇವತ್ತು ಈ ಊರಿನ ಸಮಸ್ಯೆ ಹೇಳಿದ್ದಾರೆ, ಅದಕ್ಕೊಂದು 15 ಲಕ್ಷ ಬೇಕು ರಸ್ತೆಗೆ, ಇಮಿಡಿಯೇಟ್ ಹಾಕ್ತೀನಿ. ವಾಟರ್ ಫಿಲ್ಟರ್ ಇಮಿಡಿಯೇಟ್ ಆಗಿ ಹಾಕ್ತೀನಿ. ನಮ್ಮ SC ಸಮುದಾಯ ಜನಾಂಗ ಇರ್ತಕ್ಕಂಥ ಕಡೆ ರಸ್ತೆ ಚರಂಡಿ ಸಮಸ್ಯೆ ಇದೆ, ಅದು ಬಗೆಹರಿಸ್ತೀನಿ. ಒಂದು 5-6 ಜನ ಕೆಲ್ಸ ಸಮಸ್ಯೆ ಇದೆ, ನಾಳೆ ಅಮ್ಮ ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ. ಎಲ್ಲ ಸ್ಪಂದಿಸ್ತೀನಿ. ಇನ್ನೊಂದು 2-3 ತಿಂಗಳಲ್ಲಿ ಇವೆಲ್ಲ ಮಾಡಿ ಮುಗಿಸ್ತೀನಿ. ಮತ್ತೆ ಈ ಸೊತ್ತು ಬರ್ತಾ ಇಲ್ಲ, ಅದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಅದು ಮಾಡಿಸ್ತೀನಿ. ನನ್ಗೆ ಅದೇ ಸೌಭಾಗ್ಯ ಸರ್. ನೋಡಿ, ಇಲ್ಲಿ ಬಂದೆ ನಾನು, ಇಲ್ಲಿ ಬಂದಿರೋದ್ರಿಂದ ಒಂದು ಇಷ್ಟು ಸಮಸ್ಯೆಗಳು ನನ್ನ ಗಮನಕ್ಕೆ ಬಂತು. ನಾನು ಪಂಚಾಯತಿಯಲ್ಲಿ ಹೋಗಿ ಕೂತ್ಕೊಂಡ್ರೆ ಇಷ್ಟು ಹೇಳ್ತಾರ, ತಾಲೂಕು ಆಫೀಸಲ್ಲಿ ಕೂತ್ಕೊಂಡ್ರೆ ಇಷ್ಟು ಹೇಳ್ತಾರ. ಈಗ ಬಂತು ನೋಡಿ, ನಾನು ಇವತ್ತು ಹೇಳ್ತೀನಿ, 4 ತಿಂಗಳಾದ್ಮೇಲೆ ನೀವು ಕ್ರಾಸ್ ವೆರಿಫೈ ಮಾಡಿ. ಇವತ್ತು ಇವ್ರು ಹೇಳಿರೋ 80% ಸಮಸ್ಯೆಗಳು ನಾನು ಬಗೆಹರಿಸ್ತೀನಿ. ಇನ್ನೊಂದು 10-20% ಟೈಮ್ ಬೇಕಾಗ್ಬೋದು. ನಮ್ಮ ಹುಡುಗರು ಏನೆಲ್ಲ ಸ್ಥಳೀಯವಾಗಿ ಎಲ್ಲ ಹುಡುಗರಿದ್ದಾರೆ, ಅವ್ರ ಭರವಸೆಗಳು ಈಡೇರಿಸ್ತೀನಿ. ಖಂಡಿತವಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಮಗೆ ದೇವರು, ಅವ್ರ ದಾರಿಯಲ್ಲೇ ನಡೀತಾ ಇದ್ದೀವಿ.
ಈಗ ಸುಮಾರು 60 ಹಳ್ಳಿಗಳಿಗೂ ಹೆಚ್ಚು ಭೇಟಿ ಕೊಡುವಂತ ಕೆಲಸ ಹಾಕಿದ್ದಾರೆ. ಇದುವರೆಗೂ ಎಷ್ಟು ಸಮಸ್ಯೆಗಳು ನಿಮ್ಗೆ ಗಮನಕ್ಕೆ ಬಂದಿದೆ, ಎಷ್ಟು ಸಮಸ್ಯೆಗಳನ್ನ ಸಾರ್ಟ್ ಔಟ್ ಮಾಡಿದ್ರೆ ಸರ್?
ತುಂಬಾ ಸರ್, ಈಗ ಬುಕ್ಲೆಟ್ ರೆಡಿ ಆಗಿದೆ. ಇನ್ನೊಂದ್ 2 ಪಂಚಾಯತಿ ಆದ್ಮೇಲೆ ನಾನು ಪ್ರೆಸ್ ಮೀಟ್ ಕರಿತೀನಿ. ಆ ಬುಕ್ಲೆಟ್ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಇಂಪ್ಯಾಕ್ಟ್ ಏನು ಅದು ಹ್ಯಾಂಡ್ ಓವರ್ ಮಾಡ್ತೀನಿ ಸರ್. ಬಹಳ ಒಳ್ಳೇದಾಗ್ತಿದೆ. ನಾನು ಜನ ಕೇಳೋದಿಷ್ಟೇ, ಈಗ ಒಂದು ಹತ್ತತ್ರ 90 ಹಳ್ಳಿವರೆಗೂ ಸುತ್ತಿದ್ದೀನಿ ನಾನು. ಎಲ್ಲ ಹಳ್ಳಿಗೂ ಬರ್ತೀನಿ. ಅದಕ್ಕೆ ಇನ್ನೊಂದು 6 ತಿಂಗಳು ಟೈಮ್ ಹಿಡಿಯುತ್ತೆ ಅಲ್ವಾ? ಎಲ್ಲ ಮುಗಿಸ್ತೀನಿ. ದೈವ ಬಲ ಅವಕಾಶ ಸಿಕ್ಕಿದೆ, ಒಳ್ಳೇದು ಮಾಡ್ತೀನಿ.
ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ಮುಂದೆ ಇವರೇ ಬೇಕು ನಮ್ಗೆ ಅಂತ ಬರ್ತಾರೆ.
ಒಳ್ಳೇದು ಮಾಡ್ಬೇಕು ಅಂತ ಮನ್ಸಿಂದ ಬರ್ಬೇಕು. ಬೇರೆಯವ್ರ ಹತ್ರ ದುಡ್ಡಿದೆ, ಖರ್ಚು ಮಾಡೋ ದಮ್ಮಿಲ್ಲ. ನಾನು ಸಾಲ ಮಾಡಾದ್ರೂ ಖರ್ಚು ಮಾಡ್ತೀನಿ, ಅದು ನಾನು. ಅಮ್ಮ ಆಂಬುಲೆನ್ಸು, ಬೇರೆಯವ್ರ ಥರ ಒಂದು ಆಂಬುಲೆನ್ಸ್ ಸರ್ಕಾರ ಕೊಟ್ಟು ಬಿಲ್ಡಪ್ ಕೊಟ್ಟಿಲ್ವೇ? 10 ಆಂಬುಲೆನ್ಸು, ಡ್ರೈವರ್ ನಂದು, ಪೆಟ್ರೋಲ್ ನಂದು. ಇಷ್ಟು ಯಾರು ಮಾಡ್ತಾರೆ? ಮಕ್ಳಿಗೆ ಬಟ್ಟೆ, ಈಗ ಸ್ಕಾಲರ್ಶಿಪ್ಪು ಯಾರು ಮಾಡ್ತಾರೆ ಅಲ್ವಾ?
ಬರ್ತಿದೆ ಸರ್ ನಮ್ದು.
ಸ್ಕಾಲರ್ಶಿಪ್ ಎಲ್ಲ ಕೊಡ್ತಿದ್ದೀನಿ, ಬಟ್ಟೆ ಬರ್ತಿದೆ, ಒಳ್ಳೆ ಬಟ್ಟೆ ಕೊಡ್ಸಿದ್ದೀನಿ.
ಸ್ಕಾಲರ್ಶಿಪ್ ಬರ್ತಿದೆ, ಬಟ್ಟೆ ಬರ್ತಿದೆ.
ಇದೆಲ್ಲ ಯಾಕೆ ಮಾಡ್ತಿದ್ದೀನಿ ಅಂದ್ರೆ ನನಗೆ ಒಳ್ಳೇದು ಮಾಡ್ಬೇಕು ಅಂತ ಆಸೆ ಇದೆ. ನನಗೆ ಬೇರೆಯವ್ರ ಥರ ಆಸೆ ಇಲ್ಲ. 20 ఏండ్లు 30 ఏండ్లు దేవుడు ఒక ಅವಕಾಶ ಇచ్చినాడు, ಮುಂಚೆ ನಾಳೆ ಇನ್ನು 30 ಅಲ್ಲ 40 ವರ್ಷ ನಾನು ಮಾಜಿ ಆದಾಗ ಕೂಡ ಈಗ ಬಂದ್ರೆ ಇದೇ ಊರಲ್ಲಿ ಇಷ್ಟೇ ಜನ ಸೇರ್ತಾರೆ. ಇದು ನನ್ನ ತಾಕತ್ತು.
ನಾವು
ಪವರೇ ಬೇಕಲೆ. ನಾನು ಹೇಳೋದು ಪವರ್ ಮೇಲೆ ಪ್ರಾಣದ ಮೇಲೆ ಯಾವನ್ಗೂ ಗ್ಯಾರಂಟಿ ಇರಲ್ಲ. ಪವರು ಪರ್ಮನೆಂಟ್ ಅಲ್ಲ, ಪ್ರಾಣನೂ ಪರ್ಮನೆಂಟ್ ಅಲ್ಲ.
ಇವತ್ತಿರುತ್ತೆ, ನಾಳೆ ಹೋಗುತ್ತೆ ಸರ್.
ಆದ್ರೆ ಜನ ತೋರಿಸೋ ರೆಸ್ಪೆಕ್ಟ್ ಪರ್ಮನೆಂಟ್.
ಅಭಿಮಾನ.
ಆ ರೆಸ್ಪೆಕ್ಟ್ ನನಗೆ ಇವ್ರು ಕೊಡ್ತಾ ಇದ್ದಾರೆ.
ಸರ್, ಈಗ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಕೂಡ ಡಾಕ್ಟರ್ BR Ambedkar ಮತ್ತೆ ಶಿವಕುಮಾರ ಸ್ವಾಮೀಜಿ ಅವರ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರಿ. ನೀವು ಗೆದ್ದು ಹೊರಗಡೆ ಬಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಫೋಟೋವನ್ನ ಪ್ರದರ್ಶನ ಮಾಡಿದ್ರಿ. ಅದರಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಪ್ರೀತಿ ಅಂತ.
ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಕ್ತ. ಈಗ ಗೆದ್ದಿದಾರಲ್ಲ ಕೆಲವರು, ಹಾಕ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈಕಾರ ಹಾಕ ಕೇಳಿ. ಯಾಕೆ ಹಾಕ್ಬಾರ್ದು? ಎಲೆಕ್ಷನ್ ಟೈಮಲ್ಲಿ ಮಾತ್ರ ಯಾಕೆ ಫೋಟೋ ತೋರಿಸೋದು? ನಮ್ ಪ್ರೀತಿ ನಿಜವಾದ್ ಸರ್. ನಾನು ಬಂದು ಕೂತಿಲ್ವಾ? ಜನರ ಕಷ್ಟ ಕೇಳ್ತಿಲ್ವಾ? ನಾವು ಬಂದಿರೋದು ಅವ್ರಿಗೆ ಸರ್ ಮನ್ಸಿಂದ ಬರ್ಬೇಕು ಸರ್, ಒಳ್ಳೇದ್ ಮಾಡ್ಬೇಕು ಅಂತ. ನಾನು ಒಳ್ಳೇದ್ ಮಾಡ್ತಿದ್ದೀನಿ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, SC ST ಸಮುದಾಯದವ್ರಿಗೋಸ್ಕರನೇ ನಾನು ಬಂದಿರೋದು. ಈ ಸ್ಟೇಟ್ಮೆಂಟ್ ಇಂದ ಬೇರೆಯವ್ರಿಗೆ ಬೇಜಾರಾದ್ರೂ ನಾನು ತಲೆಗೆಡಿಸ್ಕೊಳ್ಳಲ್ಲ. ಅವ್ರಿಗೆ ನನ್ನ ಅವಶ್ಯಕತೆ ಇದೆ. ನಾನೋಗಿ ಪ್ರತಿ ಊರಿನ ದಲಿತ ಸಮುದಾಯದಲ್ಲಿ ಕುತ್ಕೊಂಡು ಅವ್ರ ಕಷ್ಟ ಕೇಳ್ತೀನಿ.